ಹೆಂಗ್
ಇದಕ್ಕೆ ಹೋಗಿದೆ, ಸ್ವಲ್ಪ ನೀರ್ ಹಾಕಿ ತೊಳ್ಕೊಂತೀನಿ.
ನಾವು ಬರಲ್ಲ.
ಬನ್ನಿ ಅಣ್ಣ, ಎರಡೇ ನಿಮಿಷ. ಇಲ್ಲೇ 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 ಕೂತ್ಕೊಳ್ಳ.
ಸ್ವಾಮಿ, ನಾನು ಬರಲ್ಲ, ಓನರ್ ಬರ್ತಾರೆ, ಅದಕ್ಕೆ ನಿಂತಿದ್ದೀನಿ.
ಬನ್ನಿ ಅಣ್ಣ, ಎರಡೇ ನಿಮಿಷ ಪ್ಲೀಸ್.
ನಾವು ಬರಲ್ಲ, ಬೇರೆ ಯಾರು ಇಲ್ವಾ?
ಹಾಕಿ ಹಾಕಿ ಹಾಕಿ. ಏನ್ ಗೊತ್ತಾಗಲ್ಲ ನಿಮ್ಗೆ, ಎಲ್ಲಿ ಬಂದ್ಬಿಟ್ಟು ಎಲ್ಲಿ ಕೇಳ್ಬೇಕಂತ ಗೊತ್ತಿಲ್ಲ. ಆಗಲ್ಲ ಅಣ್ಣ, ಯಾಕಂದ್ರೆ ಇಲ್ಲೆಲ್ಲೂ ಪಬ್ಲಿಕ್ ಇದ್ದಿಲ್ಲ ಅಣ್ಣ. ಪಬ್ಲಿಕ್ ಪಬ್ಲಿಕ್ ಟಾಯ್ಲೆಟ್ ಎಲ್ಲೂ ಇದ್ದಿಲ್ಲ. ಒಂದ್ ನಿಮಿಷ.
ನನ್ನೇನು ಕೇಳ್ತೀಯ?
ಬ್ರೋ, ಆಯ್ ಬ್ರೋ, ಫ್ರೀ ಇದ್ದೀರಾ? ಏನಿಲ್ಲ, ಸ್ವಲ್ಪ ನೀರು ಹಾಕೋಣ, ತೊಳ್ಕೊಂತೀನಿ.
ಇಲ್ಲ ಇಲ್ಲ,
ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಹಾಕೋಣ ಅಷ್ಟೇ, ತೊಳ್ಕೊಂತೀನಿ. ತೊಳಿ.
ಕೆಲಸ ಐತೆ.
ನೀರು ಹಾಕಿದ್ರೆ ಒಂದು ದೊಡ್ಡ ವಿಷಯನಾ ಹೇಳಿ?
ಇಲ್ಲ ಇಲ್ಲ.
ನೀರು ಹಾಕೋಣ, ಸ್ವಲ್ಪ ತೊಳ್ಕೊಬಿಡ್ತೀನಿ. ಅಲ್ಲಿ ನೋಡಿ, ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ಅಂದ್ರೆ ನೋಡಿ, ಸ್ವಲ್ಪ ನೀರು ಹಾಕಿ ಅಂದ್ರೆ ತೊಳ್ಕೊತೀನಿ ಅಂದ್ರೆ ನೋಡಿ ಹೆಂಗೆ. ಇಲ್ಲೆಲ್ಲೂ ಪಬ್ಲಿಕ್ ಟಾಯ್ಲೆಟ್ ಇಲ್ಲ ಅಣ್ಣ. ಇಲ್ಲೆಲ್ಲ ಕಡೆ ಎಲ್ಲೆಲ್ಲ ಹುಡುಕ್ತೆ, ಎಲ್ಲೂ ಸಿಗ್ಲೇ ಇಲ್ಲ. ಹುಡ್ಕಾಡ್ಬಿಟ್ಟೆ ಅಣ್ಣ, ಅದಕ್ಕೆ ಸಂದಿತ್ತು, ಅಲ್ಲಿ ಹೋಗ್ಬಿಟ್ಟೆ. ಸ್ವಲ್ಪ ಇಲ್ಲಿ ಎಲ್ಲ ನೋಡ್ತಾರೆ, ಸ್ವಲ್ಪ ಅಲ್ಲಿ ಹೋಗ್ಬಿಡೋಣ ಬನ್ನಿ ಅಣ್ಣ, ತೊಳ್ಕೊಬಿಡ್ತೀನಿ. ಸ್ವಲ್ಪ ಮುಂದೆ, ಅಲ್ಲಿ ಮುಂದೆ ಹೋಗೋಣ. ಯಾಕಣ್ಣ?
ಹಿಡ್ಕ.
ನಾವು ಸ್ವಲ್ಪ ಹಾಕೋಣ.
ಹಿಡ್ಕ ಅಂದ.
ನಾನು ಹೆಂಗ್ ತೊಳ್ಕೊಳ್ಳಿ?
ಹಿಡ್ಕ.
ಹೆಂಗ್ ತೊಳ್ಕೊಳ್ಳೋಣ?
ಹಿಡ್ಕ ಇದು.
ಹೆಂಗ್ ಹೆಂಗ್
ಹೋಗ ಹೋಗ.
ಯಾಕಣ್ಣ? ಅಣ್ಣ, ಸ್ವಲ್ಪ ಅಲ್ಲಿ ಸೈಡ್ಗು
ಹೋಗ್ಬಿಡ ಅಂದೆ.
ಸ್ವಲ್ಪ ಅಲ್ಲಿ ಬಂದು
ಹೋಗ.
ಆ ಅಣ್ಣ, ಹಿಂಗ್ ಮಾಡ್ಬಾರ್ದು ಅಣ್ಣ, ಏನಣ್ಣ ಆಗುತ್ತೆ ಅಣ್ಣ? ಸ್ವಲ್ಪ ನೋಡಿ ಅಣ್ಣ. ಸ್ವಲ್ಪ ಇಲ್ಲಿ ಆಟೋ ಹತ್ರನೇ ಹೋಗೋಣ ಬಣ.
ಏಯ್ ಹೋಗಲ್ಲ.
ಅಣ್ಣ, ಇಷ್ಟು ಏನಣ್ಣ ನಾವು ಇಷ್ಟು ಹೆಲ್ಪ್ ಮಾಡಲ್ವಣ್ಣ? ಹಾ ಅಣ್ಣ, ಇಷ್ಟು ಹೆಲ್ಪ್ ಮಾಡಲ್ವಾ?
ಏಯ್ ಹೋಗ. ಯಾಕ
ಇಷ್ಟು ಹೆಲ್ಪ್ ಮಾಡಲ್ವಾ ಸರ್? ಆಗಲ್ವಾ? ಇಲ್ಲಿ ಸ್ವಲ್ಪ ಬನ್ನಿ, ಸ್ವಲ್ಪ ಸರ್. ಆಯ್ತು ಬಿಡಿ. ಅಲ್ಲಿ ಅಲ್ಲಿ ನಮ್ದು ಕ್ಯಾಮ್ರಾ ಇದೆ. ಸಾರಿ.
ಹೋಗು.
ಸರಿ ಸರಿ. ಆಯ್ತು ಬಿಡಿ.
ಆಯ್ತು, ಸರಿ ಸರಿ ಆಯ್ತು.
ತಪ್ಪಾಗಿರು ಸಾರಿ, ದಯವಿಟ್ಟು ಅಣ್ಣ. ಹಾ, ಒಂದು ಕಾಮಿಡಿ ಪ್ರೋಗ್ರಾಮ್ ನಮ್ದು ಅಷ್ಟೇ, ಅದರಿಂದ ಮಾಡಿದ್ದು. ನಾಯಿ ಮಾಡ್ಬಿಡಿ.
ಆಯ್ತು, ಸರಿ, ಚೆನ್ನಾಗಿದೆ.
ಏನ್ ಏನ್ ಅನಿಸ್ತು ನಿಮ್ಗೆ ಹೋಗ್ಲಿ?
ಬೇರೆ ಇದು ಆಗಿತ್ತು ನನಗೆ.
ಇವಾಗ ಆ ತರ ಬಂದ್ರೆ ಅದು ಹೆಲ್ಪ್ ಮಾಡಕ್ಕಾಗಲ್ಲ ಅಲ್ಲ?
ಅದೆಲ್ಲ ಆಗಲ್ಲ.
ನಿಜನೇ, ಹೌದು. ನಮಗೂ ಒಂದು ಮರ್ಯಾದೆ ಪ್ರಶ್ನೆ.
ಹಾ, ಅದೆಲ್ಲ ಆಗಲ್ಲ, ಅದು ಅದಾಗಲ್ಲ. ಬೇರೆ ಏನಾದ್ರು ಕೈ ತೊಳೆಯೋಕೆ ಕೊಡ್ಬೋದು, ಕೊಡ್ಬೋದು.
ಹೌದು.
ಇದೆಲ್ಲ ಆಗುತ್ತಾ?
ಸರಿ, ದಯವಿಟ್ಟು ಸಾರಿ ಅಣ್ಣ, ನಮ್ದು ಕಾಳಿ ಕಾಮಿಡಿ ಪ್ರೋಗ್ರಾಮ್ ಇದೆ, ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ ಅಣ್ಣ, ಒಂದು ಆಯ್ ಮಾಡ್ಬಿಡಿ ಲಾಸ್ಟ್.
ಆಯ್ತು.
ಕಳ್ಳ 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 ಏಯ್ ಕಳ್ಳ.
ಏನಿಲ್ಲ, ಸ್ವಲ್ಪ ತೊಳ್ಕೊಬೇಕಿತ್ತು, ನೀರು ನೀರು ಹಾಕ್ತೀರಣ್ಣ? ಅಣ್ಣ ಇಲ್ಲಲ್ಲ ಅಣ್ಣ, ಸ್ವಲ್ಪ ಸೈಡಿಗೆ ಬಂದು ಹಾಕಿ ಮಾಡ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಅಲ್ಲಿ ಹಾಕಿ ಬಂದರೆ ನಾನು ತೊಳ್ಕೊತೀನಿ, ಒಂದು ಕೈಲಿ ಆಗಲ್ಲಲ್ಲ. ಯಾಕಣ್ಣ ನೋಡಿ ಸ್ವಲ್ಪ ಅಣ್ಣ, ಸ್ವಲ್ಪ ಅಣ್ಣ. ಅಣ್ಣ ನಾವು ಆಗಲ್ಲ ಅಣ್ಣ, ಯಾಕಂದ್ರೆ ಇಲ್ಲೆಲ್ಲೂ ಪಬ್ಲಿಕ್ ಇದ್ದಿಲ್ಲ ಅಣ್ಣ. ಹಾಂ, ಪಬ್ಲಿಕ್ ಪಬ್ಲಿಕ್ ಟಾಯ್ಲೆಟ್ ಎಲ್ಲೂ ಇದ್ದಿಲ್ಲ. ಒಂದು ನಿಮಿಷ.
ನನ್ನ ಕೇಳ್ತೀಯ?
ಅಲ್ಲ ಅಣ್ಣ, ಪಬ್ಲಿಕ್ ಟಾಯ್ಲೆಟ್ ಇದ್ದಿಲ್ಲ ಸ್ವಲ್ಪ. ಅಣ್ಣ ಏನಾಗುತ್ತಣ್ಣ, ಇದೊಂದು ಸಾಧನೆ ಮಾಡಿ, ಏನು ಸಾಧನೆ ಮಾಡ್ತಾ ಇದೀರಿಲ್ಲ ಅಲ್ಲ ನೀರು ಅಣ್ಣ ತೊಳ್ಕೊಬಿಡ್ತೀನಿ ಅಣ್ಣ. ಅಣ್ಣ ಬಾ ಅಣ್ಣ, ಒಂದು ಸ್ವಲ್ಪ ನೋಡಿ ಅಣ್ಣ, ಇದೊಂದು ಸ್ವಲ್ಪ ಕರುಣೆ ತೋರಿ ಅಣ್ಣ. ಯಾ ಏ, ಬನ್ನಿ ಅಣ್ಣ. ಯಾಕಣ್ಣ, ಯಾಕೆ ಹೇಳಿ, ಯಾಕೆ ಯಾಕೆ ಹಾಕೋದ್ರಲ್ಲಿ ಏನಣ್ಣ ತಪ್ಪು? ಹಾಂ ಸರಿ ಬನ್ನಿ, ಆಯ್ತು, ನಮ್ದು ಕ್ಯಾಮ್ರಾ ಇದೆ, ಬನ್ನಿ, ಕ್ಯಾಮ್ರಾ ಇದೆ ಬಣ್ಣ. ಸಾರಿ, ಬನ್ನಿ ಬನ್ನಿ, ತಮಾಷೆ ಮಾಡಿದ್ ಬಾಣ ಆಯ್ತು. ಆಯ್ತು, ಆಯ್ ಮಾಡಿ ಒಂದು. ಅಲ್ಲಿ ಇಲ್ಲಿಂದ ಮಾಡಿ, ಇಲ್ಲಿಂದಾನೆ ಮಾಡಿ, ಇಲ್ಲಿಂದಾನೆ ಮಾಡಿ ಒಂದು. ಅಣ್ಣ ನೋಡಿ, ಅಲ್ಲಿದೆ ನೋಡಿ, ಅಲ್ಲಿದೆ ನೋಡಿ ಅಣ್ಣ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ನಾನು ತರಲೆ ಅಂತ ಕುರಿ ಬಂದ್ ಬರ್ತಿತ್ತಲ್ಲ ಆ ತರ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆಯ್ ಮಾಡಿ ಒಂದು. ತಿರ್ಗಿ ಈ ಕಡೆ, ಸಾರಿ ಸಾರಿ, ತಿರ್ಗಿ ಈ ಕಡೆ. ಅಲ್ಲಿ ನೋಡಿ, ಇಲ್ಲಿ ಒಂದ್ಸಲ ಆಯ್ ಮಾಡಿ ಅಣ್ಣ, ಅದು ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನೋಡಿ, ಇಲ್ಲೇ ಇದೆ ನೋಡಿ, ಒಂದು ಆಯ್ ಮಾಡಿ ಒಂದು. ಅಲ್ಲಿ ನೋಡಿ ಕ್ಯಾಮ್ರಾ.
ನೀರು ಹಾಕ್ತೀರಣ್ಣ? ತೊಳ್ಕೋಬೇಕು. ಇಲ್ಲ, ಕೈಯಲ್ಲ ಅಣ್ಣ, ಇದಕ್ಕೆ ಹೋಗಿದ್ದೀನಿ, ಸ್ವಲ್ಪ ನೀರು ಹಾಕಿ. ಎರಡಕ್ಕೆ ಹೋಗಿದ್ದೀನಿ, ಸ್ವಲ್ಪ ನೀರು ಹಾಕಿ ಅಣ್ಣ, ತೊಳ್ಕೊಂತೀನಿ.
ಅರ್ಥ ಆಗಿಲ್ಲ.
ಎರಡಕ್ಕೆ ಹೋಗಿದ್ದೀನಿ, ನೀರು ಹಾಕಿ ತೊಳ್ಕೊಂತೀನಿ ಅಂದೆ. ಬನ್ನಿ ಅಣ್ಣ, ಎರಡೇ ನಿಮಿಷ ತೊಳ್ಕೊಂಬಿಡ್ತೀನಿ, ಬನ್ನಿ ಬನ್ನಿ ಅಣ್ಣ, ನೀರು ಹಾಕಿ. ಇಲ್ಲ ಅಣ್ಣ, ಬನ್ನಿ ಅಣ್ಣ, ತೊಳ್ಕೊಂಬಿಡ್ತೀನಿ. ಪ್ಯಾಂಟಿಗೆಲ್ಲ ಮೆಟ್ಟೈತ್, ಬನ್ನಿ ಅಣ್ಣ. ಪ್ಯಾಂಟಿಗೆಲ್ಲ ಮೆಟ್ಟೈತ್, ಬನ್ನಿ ಅಣ್ಣ. ಬನ್ನಿ ಅಣ್ಣ, ಇರ್ಲಿ, ಎರಡೇ ನಿಮಿಷ ಬನ್ನಿ ಅಣ್ಣ.
என்னக்கா தண்ணி கொடுத்துட்டு என்ன சொன்னாங்க?
ಬನ್ನಿ ಅಣ್ಣ, ಎರಡೇ ನಿಮಿಷ ಬನ್ನಿ ಅಣ್ಣ, ಎರಡೇ ನಿಮಿಷ ಬನ್ನಿ ಅಣ್ಣ.
ಏಯ್ ಏಯ್, ಏನು?
ಇಲ್ಲ ಅಕ್ಕ, ಇರಾಗ ಅಣ್ಣ ಗೊತ್ತು.
ಅಣ್ಣ ಏನು ಗೊತ್ತು? ಈಸ್ಕೊಂಡು ಹೋಗು.
ಇರಾಗ ಅಣ್ಣ ಗೊತ್ತಿದೆ.
ಬೇಡ, ಹೋಗು ಅಂತ ಇದ್ದೀನಿ.
ಬನ್ನಿ ಅಣ್ಣ, ಎರಡೇ ನಿಮಿಷ.
ಕುಡಿಪಾ.
ಎರಡೇ ನಿಮಿಷ ಬನ್ನಿ ಅಣ್ಣ.
ಏಯ್, ಎತ್ಕೊಂಡು ಹೋಗಪ್ಪ.
ಅ- ಅಣ್ಣಗೆ ಕೊಡಿ ಅಣ್ಣ.
ಏನ ಅಣ್ಣ ಕೈ ಎತ್ಕೊಂಡು ಹೋಗ ಅಣ್ಣ.
ಅಣ್ಣ ಗೊತ್ತು ಬಿಡಿ ನೀವು. ಬನ್ನಿ ಅಣ್ಣ, ಎರಡೇ ನಿಮಿಷ.
ಏನು ಎರಡೇ ನಿಮಿಷ? ಏನು ಹೇಳ್ತಾ ಇದ್ದಾನೆ? ಎರಡೇ ನಿಮಿಷ ಬಾ ಬಾ ಅಂತ ಹೇಳ್ತಾ ಇದ್ದಾನೆ.
ಎಲ್ಲಿಗೆ? ಏನ- ಏನಪ್ಪ?
ತೊಳ್ಕೊಬೇಕಿತ್ತಣ್ಣ ಅದಕ್ಕೆ.
ಏನ್ ತೊಳ್ಕೊಬೇಕಿತ್ತು?
ಏನು ತಳ್ಕೋಬೇಕು? ಏಯ್ ಹೋಗು.
ಏನ್ ತೊಳ್ಕೊಬೇಕಪ್ಪ?
ಬೇಕಾ? ಕಪಾಲ್ತು ಹೊಡಿತೀನಿ ಹೋಗು. ಬೇಕಾ? ಕಪಾಲ್ತು ಹೊಡಿತೀನಿ ಹೋಗು.
ಏ
ಅಣ್ಣ ಗೊತ್ತಿದ್ದೀರಿ ಅಕ್ಕ,
ಮಗನ
ಎಲ್ ಎಲ್ ಬಂದ್ ಮಾತಾಡ್ತಾರದ ನೀನು?
ಅಣ್ಣ ಗೊತ್ತಿದೆ ಇರಿ ಅಕ್ಕ, ಬರ್ತಾರೆ.
ಒಂದು ಬಿಡಿ ಅಕ್ಕ, ನೀನು ಯಾರಿದು?
ಏ ಹೋಗ್ಬಿಡು ಅಂತ ಇದ್ದೀನಿ ನಾನು.
ಹಾ
ಜಾಸ್ತಿ ಮಾತಾಡ ಏನು ಅನ್ನ ಗೊತ್ತೈತೆ, ಇನ್ನೇನ ಗೊತ್ತು ಉಂಟೆ?
ಅಣ್ಣ ಗೊತ್ತಿದೆ ಬಿಡಿ ಅಕ್ಕ, ಅಣ್ಣ ಬರ್ತಾರೆ, ಬನ್ನಿ ಅಣ್ಣ.
ಹಾಕಿ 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 ಹಾಕಿ.
ಹೋಗ್ತೇ ಏನ ಹೋಗ್ತೇ ಏನ?
ಎಂ ಟಿ ವಿ ಸುಬ್ಬುಲಕ್ಷ್ಮಿಗೆ ಬರಿವೋಳು.
ಏನ್ ಗೊತ್ತಾಗಲ್ಲ ನಿನ್ಗೆ, ಎಲ್ಲಿ ಬಂದ್ಬಿಟ್ಟು ಎಲ್ಲಿ ಕೇಳ್ಬೇಕಂತ ಗೊತ್ತಿಲ್ಲ ನಿನ್ಗೆ.
ಹೈ ಹೋಗ ನೀನು, ಇವನ್ ಯಾರೋ ಬಂದವನು ದೊಡ್ಡ ರೌಡಿ ಇದಾರ.
ಹಾ ನೋಡಿ ಹಿಂಗೆ ನೋಡಿ, ಸಲಿಗೆ ಕೊಟ್ರೆ ಹಿಂಗೆ ಮಾಡೋದು ಜಾಸ್ತಿ.
ಆ ಯಪ್ಪ ತರಕಾರಿ ಮಾಡ್ತಾ ಇದ್ದಾನೆ. ಬಾಣ ಒಂದ್ ನಿಮಿಷ ತೊಳಿಬೇಕು. ಬಾಣ ಬಾಣ ಅಂತಾನೆ ಬೇಕಾ?
ಹೇಳ
ಹೋಗ್ತಾ ಇಲ್ಲ ಇಲ್ಲ ನಮ್ಮ ಮಗ ಫೋನ್ ಮಾಡ್ತೀನಿ.
ಅವ್ರಿಗೆಲ್ಲ ಏನಕ್ಕೆ ಈ ವಿಷಯಕ್ಕೆ?
ಹಲೋ, ಹಾ ಯಾಕಪ್ಪ ಸುಮ್ಮನೆ ಹೋಗ್ರು.
ಈಗ ಕೇಳೋ ವಿಷಯನ ಇವೆಲ್ಲ ನೋಡಿ ಅವನಿಗೆ. ನಾನೆಲ್ಲ ಇವ್ರು
ಅಣ್ಣ ಬನ್ನಿ ಅಣ್ಣ.
ಹಾ
ಗೊತ್ತಾಗಲ್ಲ ಅಷ್ಟನ್ನು, ಎಲ್ಲಿ ಎಲ್ಲಿ ಹೆಂಗಿರ್ಬೇಕಂತ ಗೊತ್ತಿಲ್ಲ.
ಹೈ ಅಣ್ಣ ಬನ್ನಿ ಅಣ್ಣ, ಎರಡೇ ನಿಮಿಷ ತಗೊಳ್ಳಿ ಅಣ್ಣ, ಎರಡೇ ನಿಮಿಷ ಅಣ್ಣ,
ಹೋಗು.
ಮಗ
ಪ್ಲೀಸ್ ಅಣ್ಣ ಬನ್ನಿ ಅಣ್ಣ. ಅಣ್ಣ ಆಯ್ತು ಬನ್ನಿ ಬನ್ನಿ ಅಣ್ಣ, ಕಾಮಿಡಿ ಕಾಮಿಡಿ ಮಾಡಿದ್ ಬನ್ನಿ ಅಣ್ಣ, ಕಾಮಿಡಿ ಮಾಡಿದ್ ಬನ್ನಿ ಅಣ್ಣ, ಆಯ್ತು
ಒಂದು ಹೊರಬಿಡಿ ನೀವು ಆಮೇಲೆ ಮಾತಾಡೋಣ.
அதானே
ಅಣ್ಣ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಮಾತಾಡ್ರೆ ಮಾತಾಡ್ಬೇಕು.
ಬನ್ನಿ ಅಣ್ಣ, ಎರಡೇ ನಿಮಿಷ
ಒಂದ್ ನಿಮಿಷ ಇರಿ, ಹೇಳ್ತೀನಿ. ಫೋನ್ ಇಡಿ. ಅಲ್ಲಿ ನೋಡಿ,
நம்ம அந்த பாபு
ಬನ್ನಿ ಅಣ್ಣ.
ಕ್ಯಾಮ್ರಾ ನೋಡಿ, ಕಾಮಿಡಿ ಪ್ರೋಗ್ರಾಮ್ ಇದೆ, ಬಕ್ರಾ ಪ್ರೋಗ್ರಾಮ್.
ಸಾರಿ ಅಮ್ಮ, ಕಾಮಿಡಿ ಮಾಡಿದ್ದು ಅಮ್ಮ, ಸಾರಿ ಅಮ್ಮ, ಕಾಮಿಡಿ ಮಾಡಿದ್ದು
ಅಲ್ಲ ನೋಡಿ ಕ್ಯಾಮ್ರಾ
இங்க வாயா கொஞ்சம் சீக்கிரமா. ஒரு கன்னடக்காரன் ஒரு மாதிரி இந்த அண்ணாவை புடிச்சுன்னு அடிச்சுன்னுக்குறான்.
ಅಕ್ಕ. ಅಯ್ಯೋ
ஒரு மாதிரி இந்த அண்ணாவை புடிச்சுன்னு அடிச்சுன்னுக்குறான்.
ಅಯ್ಯೋ, ಕಾಮಿಡಿ ಪ್ರೋಗ್ರಾಮ್ ಇದೆ ಅಕ್ಕ ನಮ್ದು. ಬಕ್ರಾ ಬಕ್ರಾ ಚಾನಲ್ ಇದೆ, ಕ್ಯಾಮ್ರಾ ಇದೆ ನೋಡಿ, ಕ್ಯಾಮ್ರಾ ಅಲ್ಲಿ ಬ್ಯಾಗಲ್ಲಿ.
ಅಣ್ಣ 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 ಸಾರಿ ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ, ಅಣ್ಣ ಸಾರಿ ಅಣ್ಣ, ಅಣ್ಣ ಅಣ್ಣ ಕ್ಯಾಮ್ರಾ ನೋಡಿ ಆಯ್ತು ಅಣ್ಣ, ಬನ್ನಿ ಅಣ್ಣ, ಸಾರಿ ಅಣ್ಣ.
ಅಣ್ಣ ಸಾರಿ, ನಮ್ಮ ಕಾಮಿಡಿ ಪ್ರೋಗ್ರಾಮ್ ಇದೆ ಅಣ್ಣ. ಅಲ್ಲಿ ಅಲ್ಲಿ ನೋಡಿ ಕ್ಯಾಮ್ರಾ.
ಅಣ್ಣ ಸ್ವಲ್ಪ ನೀರು ಹಾಕಿ ಅಣ್ಣ, ತೊಳ್ಕೊಂತೀನಿ.
ಹಾಕಿ.
ಕೈಯಲ್ಲ ಅಣ್ಣ, ಇದಕ್ಕೋಗಿದ್ದೆ, ಸ್ವಲ್ಪ ಹಾಕದೆ ತೊಳ್ಕೊಂಡ್ಬಿಡ್ತೀನಿ.
ಹಾಂ, ಹ್ಞೂ. ಯಾರು? ಅಲ್ಲೇ ಅಲ್ಲೇ
ಇದಕ್ಕೋಗಿದ್ದೆ, ಸ್ವಲ್ಪ ನೀರು ಹಾಕಿ ತೊಳ್ಕೊಂತೀನಿ.
ನಾವು ಬರೋಕ್ಕಾಗಲ್ಲ
ಬನ್ನಿ ಅಣ್ಣ, ಎರಡೇ ನಿಮಿಷ. ಇಲ್ಲೇ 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 ಕೂತ್ಕೊಳ್ಳ.
ಸ್ವಾಮಿ, ನಾನು ಬರಲ್ಲ, ಓನರ್ ಬರ್ತಾರೆ, ಅದಕ್ಕೆ ನಿಂತಿದ್ದೀನಿ.
ಹಾಂ ಬನ್ನಿ ಅಣ್ಣ, ಎರಡೇ ನಿಮಿಷ ಪ್ಲೀಸ್ ಅಣ್ಣ.
ನಾವು ಬರಲ್ಲ, ಬೇರೆ ಯಾರು ಇಲ್ವಾ? ನಾವು ಬರಲ್ಲ, ನಾವು ಬರಲ್ಲ, ನಾವು ಬರಲ್ಲ, ನಾವು ಬರಲ್ಲ.
ನೀವು ಕರೆಕ್ಟ್ ಆಗಿದ್ದೀರಾ, ಬನ್ನಿ ಅಣ್ಣ, ಬನ್ನಿ ಅಣ್ಣ, ಆಯ್ತು. ಹಾಂ ಸರಿ ಬನ್ನಿ ಅಣ್ಣ.
ನನ್ನ ಕೈಲಿ ಹಾಲಾಗಲ್ಲ. ಇಲ್ಲ ದೇವ್ರೇ ನಡಿ.
ಅಯ್ಯೋ, ಒಂದೇ ನಿಮಿಷ ಬನ್ನಿ, ತೊಳ್ಕೊಂಡ್ಬಿಡ್ತೀನಿ.
ಇಲ್ಲ ಬಾ, ನಾನು ಬರಲ್ಲ.
ಸರಿ, ಇಲ್ಲೇ ಕುತ್ಕೊಂತೀನಿ ಬನ್ನಿ.
ನೀ ತೋ ಇಲ್ಲ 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 ಇಲ್ಲ.
ಬನ್ನಿ ಅಣ್ಣ, ಪ್ಯಾಂಟಿಗೆಲ್ಲ ಮೆತ್ಕೊಂಡೈತೆ ಬನ್ನಿ ಅಣ್ಣ. ಅಣ್ಣ ಬನ್ನಿ ಅಣ್ಣ,
ನಾವು ಹೋಗೋಣ, ನಾವು ನೀನ್ ಯಾಕೆ ಸತ್ತಾಯಿಸ್ತೀಯ?
ಎರಡೇ ನಿಮಿಷ ಬನ್ನಿ ಅಣ್ಣ.
ಇಲ್ಲ ಬೇಡ, ಹೋಗೋಣ.
ಆಯ್ತು ಬನ್ನಿ ಅಣ್ಣ, ಕಾಮಿಡಿ ಮಾಡಿದ್ದು ಕಾಮಿಡಿ ಮಾಡಿದ್ದು ಬನ್ನಿ ಅಣ್ಣ. ಆಯ್ತು ಅಣ್ಣ, ಕಾಮಿಡಿ ಮಾಡಿದ್ದು ಬನ್ನಿ ಅಣ್ಣ, ಕಾಮಿಡಿ ಮಾಡಿದ್ದು ಬನ್ನಿ ಅಣ್ಣ, ಕಾಮಿಡಿ ಆಯ್ತು, ಕಾಮಿಡಿ ಮಾಡಿದ್ದು ಬನ್ನಿ ಅಣ್ಣ.
ನಮಸ್ಕಾರ. ನಮ್ ಕೆಲಸ ಇದೆ, ಹೋಗೋಣ.
ಅಣ್ಣ ಬನ್ನಿ ಅಣ್ಣ, ಕಾಮಿಡಿ ಮಾಡಿದ್ದು ನೋಡಿ, ಒಂದ್ ಆಯ್ ಮಾಡಿ.
ಇದೆ ನೋಡಿ, ಹಾಯ್ ಮಾಡಿ ಒಂದು.
ಆಯ್,
ಯಾಕೆ ಓಡ್ತಾ ಇದ್ದೀರಾ?
ಯಾಕೆ ಓಡ್ತಾ ಇದ್ದೀರಾ?
ಏನ್ ಭಯ ಆಯ್ತು ನೀ ಕರೀತು ನೋಡಿದ್ರೆ?
ಬನ್ನಿ ಬನ್ನಿ ಅಂದ್ರೆ.
ಏನಕ್ಕೆ ಭಯ?
ಏನ ಕರೀದ್ರೆ
ಭಯ ಏನಕ್ಕೆ ಆಯ್ತಣ್ಣ? ಅಣ್ಣ ಏನಕ್ಕೆ ಭಯ ಆಯ್ತು?
ನೀವು ಕರೀದ್ರೆ ಬಾತ್ರೂಮ್ಗೆ ಹೋಗ್ತೀನಿ ಬಾ ತೋಪ್ಕಂದ್ರೆ
ಏನಕ್ಕೆ? ಏನಣ್ಣ ನೀವು ಅಣ್ಣ ಅಷ್ಟಕ್ಕೆ ಓಡ್ ಬರ್ತಿದ್ರು?
ಏನು ಊಟ ಇಲ್ಲ, ಬೇರೆ ಏನೋ ಕೆಲಸ ಐತೆ ಮಾಡ್ಕೊಡೋಣ ಅಂದ್ರೆ ಮಾಡ್ಬೋದು.
ಒಂದು ಹೊಡಿಬೇಕು ತಾನೆ, ಒಂದ್ ಹೊಡಿಬೇಕು ತಾನೆ ಅವ್ರಿಗೆ.
ನೀನು ಬಾತ್ರೂಮ್ ಹೋಗ್ತೀನಿ ನೀರ್ ಹಾಕಂದ್ರೆ ಇಲ್ಲಪ್ಪ.
ಸರಿ ಅಣ್ಣ, ಸಾರಿ, ದಯವಿಟ್ಟು
ಸರಿ ಅಣ್ಣ, ಕ್ಷಮೆ
ಓಕೆ
ಹಾಯ್ ಮಾಡ್ಬಿಡಿ ಒಂದು,
ಇರ್ಲಿ,
thanks.
Hi ಮಾಡ್ಬಿಡಿ ಒಂದಣ್ಣ.
ಆಯ್.
ಒಂದ್ ಆಯ್ ಮಾಡಿ.